ಹಾಯ್ ಎಲ್ರಿಗೂ, welcome back to my channel. Hi ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ಸೀರಿಯಲ್ ಆಸೆ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಮೀನಾ ಬಟ್ಟೆ ಮಡಿಸ್ತಾ ಇರ್ತಾಳೆ. ಆವಾಗ ಈ ರೂಮನ್ನು ನಿನಗೆ ಬಿಟ್ಕೊಡ್ಬೇಕಾ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಸೂರ್ಯ ಬರ್ತಾನೆ. ಸೂರ್ಯ ಬಂದುಬಿಟ್ಟು ಹೇಳ್ತಾನೆ, ಇದು ರೂಮು ನಿಂದೆ, ಮನೆಯೂ ನಿಂದೆ ಅಂತೇಳಿ ಹೇಳ್ತಾನೆ ಸೂರ್ಯ. ಹೋಗ್ಬಾ ಮೀನಾ, ನೋಡೋಣ ಹೊರಗಡೆ ಅಂತ ಹಾಲು ತೊಗೊಂಬರೋಕ್ಕೆ ಅಂತ ಮೀನಾ ಹೊರಗಡೆ ಹೋಗ್ತಾಳೆ. ಆವಾಗ ಸೂರ್ಯ ಹೊರಗಡೆ ಬರ್ತಾನೆ. ರೋಹಿಣಿ ಹೊರಗಡೆಯಿಂದ ಕೇಳಿಸ್ಕೊಳ್ತಾ ಇರ್ತಾಳೆ ಅವ್ರು ಮಾತಾಡೋದನ್ನು ಎಲ್ಲ. ರೋಹಿಣಿ ಇಷ್ಟೊಂದು ಮಕ್ಕಳಿಗೆಲ್ಲ ಜೀವದಾಳಲ್ಲ, ಅದು ಹೇಗೆ ಅಂತ ಮೀನಾನ ಹತ್ರ ಕೇಳ್ತಾ ಇರ್ತಾನೆ ಸೂರ್ಯ. ಮೀನಾ ಹೇಳ್ತಾಳೆ, ಮಕ್ಕಳು ಆಗಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಇರ್ಬೋದು ಅಂತ ಸೂರ್ಯನಿಗೆ ಹೇಳ್ತಾಳೆ ಮೀನಾ. ನನಗೆ ಈ ಥರ ಎಲ್ಲ ಬುದ್ಧಿ ಹೊಳೆಯೋದೇ ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ಆವಾಗ ಮೀನಾ ನೆಕ್ಸ್ಟ್ ಪಾಪು ಬರುತ್ತೆ. ಪಾಪುವಿಂದ ಅವರು ಹಾಸ್ಪಿಟ್ಲಿಗೆ ಹೋಗಬೇಕು, ರೆಡಿ ಮಾಡ್ತಾ ಇರ್ತಾಳೆ ಮೀನಾ ಅವರಮ್ಮ. ನಾ ಇಲ್ಲ, ಹಾಸ್ಪಿಟ್ಲಿಂದ ಸೀದಾ ನಮ್ಮ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಮೀನಾ ಕಿಚನೆಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಆವಾಗ ಸೂರ್ಯ ಬರ್ತಾನೆ. ಚುಮ್ಮಾ they they ಚುಮ್ಮಾ ಅಂತ ಕೇಳ್ತಾನೆ ಸೂರ್ಯ. ಅವಾಗ ಹೋಗೋ ಕಳ್ಳ ಅಂದು, ಏನೋ ನಾನು ಕಳ್ಳನಾ ಅಂತ ಸೂರ್ಯ ಹೇಳ್ತಾನೆ. ಹ್ಞೂ ಮತ್ತೆ ನೀನೇ ಕಳ್ಳ, ನನ್ನ ಹೃದಯ ಕದ್ದ ಕಳ್ಳ ನೀನೇ ತಾನೇ ಅಮ್ಮ ಅಂತ. ಮಾವಿನಕಾಯಿ ತಂದು ಕೊಟ್ಟಿದ್ರಲ್ಲ ಆಂಟಿ, ಏನು ಮಾಡಿದೆ ನೀನು? ಒಂದು ಸ್ವಲ್ಪ ಕೆಟ್ಟು ಹೋಗಿದೆ, ಒಂದು ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ತಾಳೆ ಮೀನಾ. ಅವಾಗ ಚೆನ್ನಾಗಿರೋದು ಎತ್ತಿಟ್ಕೋ, ನಿನಗೆ ತಿನ್ನೋಕೆ ಬರುತ್ತೆ ಅಂತ. ಓಹೋ, ಬೇರೆ ಮೂಡಲ್ಲೇ ಇದ್ದೀರಾ ಸರ್ ನೀವು ಅಂತ ಮೀನಾ ಹೇಳ್ತಾಳೆ. ಒಂದು ಚಂಬು ತೊಗೊಂಡ್ಬಿಟ್ಟು ಸೂರ್ಯ ಪ್ರಪೋಸ್ ಮಾಡ್ತಾ ಇರ್ತಾನೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ.